ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಈ ದೇಶದಲ್ಲಿ ಎರಡು ಪ್ರಮುಖ ವಿಚಾರಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಇದು ಬಹಳ ಮುಖ್ಯವಾದ್ದು. ಇದು ಇಡೀ ವಿಶ್ವಕ್ಕೆ ಮಾದರಿ ಅಂತ ನನ್ನ ಪ್ರಬಲವಾದ ನಂಬಿಕೆ. ಮತ್ತು ಈ ಎರಡೂ ವಿಚಾರಗಳ ಬಗ್ಗೆ ಇನ್ನೂ ನೂರಾರು ಕಾಲ, ನೂರಾರು ವರ್ಷ ಜನ ಡಿಸ್ಕಸ್ ಮಾಡಲೇಬೇಕು ಭಾರತ. ಆವಾಗಲೇ ನಾವು ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗಿ, ವಿಶ್ವಗುರುವಾಗಿ ನಂಬರ್ 1 ಆಗ ಸಾಧ್ಯ. ಏನು ಎರಡು ವಿಚಾರ? ಒಂದು, ಪ್ರಯಾಗರಾಜ್ನಲ್ಲಿ ನಡೆದಂಥ ಕುಂಭಮೇಳದ ಯಶಸ್ಸಿನ ಬಗ್ಗೆ ಇನ್ನೂ ಕೂಡ ಎಲ್ಲ ಜಾಹೀರಾತುಗಳನ್ನು ಉತ್ತರ ಪ್ರದೇಶ ಸರ್ಕಾರ ಹಾಕ್ತಾ ಇದೆ ಎಲ್ಲ ಕಡೆ. ಸೊ ಎಷ್ಟು ಯಶಸ್ವಿಯಾಗಿ ಪ್ರಯಾಗರಾಜ್ನಲ್ಲಿ ಕುಂಭಮೇಳವನ್ನು ನಡೆಸಲಾಯಿತು. ಅವರು ಉತ್ತರ ಪ್ರದೇಶ ಮುಖ್ಯಮಂತ್ರಿ ಮಾತನಾಡ್ತಾರೆ, ಪ್ರಧಾನಿ ನರೇಂದ್ರ ಮೋದಿಯವರ ಮಾರ್ಗದರ್ಶನದಲ್ಲಿ ಇದು ಯಶಸ್ವಿಯಾಗಿ ನಾವು ಮಾಡಿ ಮುಗಿಸಿದ್ದೀವಿ ಅಂತ. ಅದು ಅತಿ ದೊಡ್ಡ ಜಾಹೀರಾತು. ಅದಕ್ಕೆ ಟೋಟಲ್ಲು ಎಷ್ಟು ಹಣ ವೆಚ್ಚ ಮಾಡಲಾಗಿದೆಯೋ ಮಾಡಲಾಗ್ತಾ ಗೊತ್ತಿಲ್ಲ. ಎಲ್ಲ English channel, Hindi channel full ಬರುತ್ತೆ. ಅದು 1-1.5 ನಿಮಿಷ ಜಾಹೀರಾತು ಇರಬೇಕು. ಸೊ ಆ ಯಶಸ್ಸನ್ನು ಸಾಬೀತುಪಡಿಸುವ ಯತ್ನ ಅದನ್ನು ಮಾಡಬೇಕು. ನಾವು ಯಶಸ್ವಿಯಾಗಿ ಮಾಡಿದ್ವಿ. ಆದರೆ ಒಂದು ಸಣ್ಣ ಸಮಸ್ಯೆ ಇದೆ ಈ ವಿಚಾರದಲ್ಲಿ. ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಸಂಸತ್ತಿನಲ್ಲಿ ಪ್ರಸ್ತಾಪ ಮಾಡಿದ್ರು, ಅದು ಯಶಸ್ಸು ಹೇಗೆ ಅಂದರು. ಆದರೆ ಒಂದು ಕುತೂಹಲಕರ ಅಂಶ ಏನು ಗೊತ್ತಾ? ಪ್ರಯಾಗರಾಜ್ ಕುಂಭಮೇಳದ ಸಂದರ್ಭದಲ್ಲಿ ಹಸು ನೀಗಿದವರ ಸಂಖ್ಯೆ ಇದೆಯಲ್ಲ, ಅದು ಎಷ್ಟು ಒಬ್ಬ ಅಂಕಿ ಅಂಶವೇ ಇಲ್ವಂತೆ. ಇದು ಮಾದರಿನೇ. ಸತ್ತವರ ಲೆಕ್ಕ ಇಟ್ಕೋಕೂಡ್ದು. ಯಾಕಂದರೆ ಅವರೆಲ್ಲ ಹೋಗಿ ಪ್ರಯಾಗರಾಜಲ್ಲಿ ಗಂಗೆಯಲ್ಲಿ ಮಿಂದಿದ್ದಾರೆ, ನೇರವಾಗಿ ಸ್ವರ್ಗಕ್ಕೆ ಹೋಗಿದ್ದಾರೆ. ಸ್ವರ್ಗಕ್ಕೆ ಹೋದವ್ರ ಲೆಕ್ಕಕ್ಕೆ ಇಡೋಕ್ಕಾಗಲ್ಲ. ಆದರೆ ಯಾರು ಸ್ವರ್ಗಕ್ಕೆ ಹೋಗಿಲ್ಲ, ನರಕಕ್ಕೆ ಹೋಗ್ತಾರೆ, ಅವ್ರ ಲೆಕ್ಕ ಇಡ್ಬೋದು. ಬಹುತೇಕ ಗಂಗೆಯಲ್ಲಿ ಸ್ನಾನ ಮಾಡಿದವರಿಗೆ ಯು ಸಿ that ಸ್ವರ್ಗದಲ್ಲಿ ಒಂದು ಸ್ಥಾನ ರಿಸರ್ವ್ ಆಗೋದ್ರಿಂದ ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ. ಸಂಸತ್ತಿಗೂ ಹೇಳೋ ಅಗತ್ಯ ಇಲ್ಲ. ಸಂಸತ್ತಿಗೂ ಕೂಡ ಎಷ್ಟು ಜನ ಹಸು ನೀಗಿದ್ರು ಅಂತ ಹೇಳಬೇಕಾಗಿಲ್ಲ. ಅದು ದೇವರ ವ್ಯವಹಾರ ಅಲ್ವಾ? ದೇವರು ಕರ್ಸ್ಕೊಂಡ ಮೇಲೆ ಮನುಷ್ಯರಿಗೆ ರೀ ಸಂಬಂಧ ಇದೆ. ಸುಮ್ಮನೆ ನೀವೆಲ್ಲ ಹೋಗ್ಬಿಟ್ಟು ಪಾಲಿಟಿಕ್ಸೈಸ್ ಮಾಡಿ ಯೋಗಿ ಆದಿತ್ಯನಾಥನ ಬೈದ್ಬಿಟ್ರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳನ್ನ ಏನದು? ಸೊ ಅವ್ರದ್ದು ನೇರವಾಗಿ ಅಲ್ಲಿರೋ ಭಾಳಷ್ಟು ಜನವನ್ನು ನೇರವಾಗಿ ಸ್ವರ್ಗಕ್ಕೆ ಕಳಿಸಿದ್ದಾರೆ. ಅವರು ಸ್ವರ್ಗಕ್ಕೆ ಹೋಗಿದ್ದಾರೆ ಜನ. ಸ್ವರ್ಗಕ್ಕೆ ಹೋದವ್ರ ಬಗ್ಗೆ ಚರ್ಚೆ ಮಾಡೋಕ್ಕಾಗತ್ತಾ? ಇರೋ ಧರ್ಮಗಳು ಇರೋದೇನೆ ಸ್ವರ್ಗಕ್ಕೆ ಕಳ್ಸಕ್ಕಲ್ವಾ? ಅದು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಅದೊಂಥರ ರಿಸರ್ವೇಷನ್ ಇದ್ದಾಗೆ. ನೀವು ಸ್ವರ್ಗಕ್ಕೆ ಹೋಗ್ಬೇಕು, ಅದಕ್ಕೆ ನಾವೀಗ ಬಸ್ಸಿಗೆ ಹೋಗ್ಬೇಕಾದ್ರೆ ರಿಸರ್ವ್ ಮಾಡಬೇಕು ಅಲ್ವಾ? ಫ್ಲೈಟ್ನಲ್ಲಿ ಹೋಗೋದ್ರೆ ರಿಸರ್ವ್ ಮಾಡಬೇಕು, ಟ್ರೈನ್ನಲ್ಲಿ ಹೋಗೋದ್ರೆ ರಿಸರ್ವ್ ಮಾಡಬೇಕು. ರಿಸರ್ವ್ ಇಲ್ಲದೆ ವ್ಯವಹಾರಗಳಾಗಲ್ಲ. ಅದೇ ರೀತಿ ನೀವು ಯಾವುದೋ ಹೋಟೆಲ್ನಲ್ಲಿ ಒಳ್ಳೆ ಹೋಟೆಲ್, ಸ್ಟಾರ್ ಹೋಟೆಲ್ ರಿಸರ್ವ್ ಮಾಡಬೇಕು. ಹಾಗೆ ರಿಸರ್ವ್ ಮಾಡುವಂಥ ಅದ್ಭುತವಾದ ಕೆಲಸವನ್ನು ಯೋಗಿ ಆದಿತ್ಯನಾಥ್ ಅವರ ಆಡಳಿತ ಮಾಡಿದೆ. Will have to appreciate. So ಭಾಳಷ್ಟು ಜನ ಸ್ವರ್ಗದಲ್ಲಿ, ಆದರೆ ನಮಗಿರುವ ಪಾಪ್ಯುಲೇಷನ್ ಸಮಸ್ಯೆ ಸ್ವರ್ಗದಲ್ಲಿ ಇಲ್ಲ ಅಂತ ನಂಬ್ತೀನಿ. This one issue. Second issue ಕೂಡ ಬಹಳ ಮುಖ್ಯವಾಗಿ ಈ ದೇಶದಲ್ಲಿ ಚರ್ಚೆ ನಡೀತಾ ಇದೆ. ಈ ಚರ್ಚೆ ಪ್ರಾರಂಭವಾಗಿದ್ದು ಸುಮಾರು 2015 ಹೊತ್ತಿಗೆ ಅನ್ಸುತ್ತೆ. ಈಗ ಅದು ಇನ್ನೊಂದು ಟರ್ನ್ ಪಡೆದಿದೆ. ಅದೇನು ಅನ್ನೋದನ್ನು ನಾನು ನಿಮ್ಗೆ ಹೇಳಬೇಕು. ಸೊ ಒರಿಸ್ಸಾದಿಂದ ಆಯ್ಕೆಯಾಗಿರುವ ಒಬ್ಬ ಸಂಸತ್ ಸದಸ್ಯರು, ಅವರು ಪ್ರಮೋದ್ ಪುರೋಹಿತ್ ಅಂತ, ಪುರೋಹಿತರು, ಪ್ರಮೋದ್ ಪುರೋಹಿತ್ ಅಂದರೆ ಪುರೋಹಿತ್ ಇದು ಬಂದರು. ಅವರು ಸಂಸತ್ತಿನಲ್ಲಿ ಒಂದು ಹೇಳಿಕೆ ಕೊಟ್ಟರು, ಭಾಳ ಮಹತ್ವದ್ದು. ಅದೇನು ಅಂದರೆ, ಪ್ರಧಾನಿ ನರೇಂದ್ರ ಮೋದಿಯವರು ಛತ್ರಪತಿ ಶಿವಾಜಿಯವರ ಅವತಾರ. ಅಂದರೆ ನರೇಂದ್ರ ಮೋದಿಯವರು ಛತ್ರಪತಿ ಶಿವಾಜಿ ಆಗಿದ್ರು, ಈಗ ಮೋದಿ ಆಗಿದ್ದಾರೆ. ಇದು ಅತಿ ದೊಡ್ಡ ಸಂಶೋಧನೆ, ಅನುಮಾನನೇ ಬೇಕಾಗಿಲ್ಲ. ಅದು ಹೆಂಗೆ ಅಂದರೆ, ಈ ಚಂದ್ರನಲ್ಲಿ ನೀರು ಕಂಡುಹಿಡಿದು ನಮ್ಮ ಇವರು ಹೋಗ್ಬಿಟ್ಟು, ನಮ್ಮ ಇಸ್ರೋದವ್ರು ಹೋಗ್ಬಿಟ್ಟು, ಅದಕ್ಕಿಂತ ದೊಡ್ಡ ಸಂಶೋಧನೆ. ಆದರೆ ಈ ಸಂಶೋಧನೆ ಒಂದು ಇತಿಹಾಸ ಇದೆ, ಅದನ್ನು ಒಂದೊಂದೇ ನಾನು ನಿಮ್ಗೆ ವಿವರಿಸೋಕ್ಕೆ ಇಷ್ಟಪಡ್ತೀನಿ. ನಾವು ಅವತಾರಗಳ ನಂಬಿಕೆ ಇಡುವವರು. ನಮ್ಮ ವಿಷ್ಣುವಿನ ಅವತಾರಗಳ ಬಗ್ಗೆ ಗೊತ್ತು ನಮಗೆ, ಎಷ್ಟು ಅವತಾರಗಳ ವಿಷ್ಣು ತೆಗೆದಿದ್ದಾರೆ ಅಲ್ವಾ. ಅವತಾರದ ಪರಂಪರೆ ಪ್ರಾರಂಭ ಆಗಿದ್ದೇ ಆವಾಗ. ವಿಷ್ಣುವಿನಿಗೆ ಅವತಾರ ಇದೆ, ಆದರೆ ಶಿವನಿಗೆ ಅವತಾರ ಇಲ್ಲ. ಶಿವ ಬೇರೆ ಬೇರೆ ರೂಪದಲ್ಲಿ ಕಾಣ್ಕೋತಾನೆ, ಅದರಿಂದ ಶಿವನಿಗೆ ಅವತಾರ ಇಲ್ಲ, ಬ್ರಹ್ಮನಿಗೂ ಅವತಾರ ಇಲ್ಲ, ವಿಷ್ಣುವಿಗೆ ಮಾತ್ರ ಅವತಾರ ಇದೆ. ಸೊ ವಿಷ್ಣುವಿನ ಅವತಾರಗಳಲ್ಲಿ ಏನಿದೆ, ಲೇಟೆಸ್ಟ್ ಕಲ್ಕಿ ಅವತಾರ ಅಂತ ನಂಬಲಾಗಿದೆ. ಇನ್ನು ಕಲ್ಕಿ ಅವತರಿಸಿಲ್ಲ, ಕಲ್ಕಿ ಅವತರಿಸ್ತಾನ ಅನ್ನೋ ಚರ್ಚೆ ನಡೀತಾ ಇದೆ. ನಾನು ಸಣ್ಣಿದ್ದ ಕಾಲದಿಂದ ಕೇಳ್ತಿದ್ದೀನಿ, ಇನ್ನೂವರೆಗೆ ಕಲ್ಕಿ ಅವತಾರ ಆಗಿಲ್ಲ. ಆದರೆ ಅದರ ನಡುವೆ ಇನ್ನೊಂದು ಅವತಾರ ಸೇರಿದೆ. ಅದು ಪ್ರಥಮ ಬಾರಿಗೆ ಮಹಾರಾಷ್ಟ್ರದ ಒಬ್ಬ ಶಾಸಕರು ಹೇಳಿದರು, ಈಗಲ್ಲ, ಅದು 2015. ಅದು ಏನು ಅಂದರೆ, ಸನ್ಮಾನ್ಯ ನರೇಂದ್ರ ಮೋದಿಯವರು ವಿಷ್ಣುವಿನ ಅವತಾರ ಅಂತ. ನನಗೂ ಭಾಳ ಶಾಕ್ ಆಯಿತು. ನಾನು I was waiting, Vishnu next ಯಾವಾಗ ಅವತಾರ ತೆಗಿತಾರೆ ಅನ್ನೋದು ನನಗೆ ಭಾಳ ಕುತೂಹಲಕರ ಆಗಿತ್ತು. ಕಲ್ಕಿ ಆಗಿಲ್ಲ, ಕಲ್ಕಿ ಅಂದರೆ ಕಲ್ಕಿ ಅವತಾರಕ್ಕಿಂತ ಮೊದಲು ವಿಷ್ಣು ಇನ್ನೊಂದು ಅವತಾರ, ಅದು ನಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ಪ್ರಧಾನಿಗಳದ್ದು ಅಂತ ಮಹಾರಾಷ್ಟ್ರದ MLA ಹೇಳಿದರು. ಸೊ ವಿಷ್ಣು ಸಾಧಾರಣವಾಗಿ ಅವತಾರ ಮಾಡೋದು ಯಾಕೆ? ದುಷ್ಟರ ಸಂಹಾರಕ್ಕೆ ಅಲ್ವಾ? ಸತತವಾಗಿ ಅವರೆಲ್ಲ ಅವತಾರಗಳಲ್ಲೂ ವಿಷ್ಣು ದುಷ್ಟರ ಸಂಹಾರವನ್ನು ಮಾಡ್ತಾನೆ ಬಂದದ್ದು, ಅನುಮಾನನೇ ಬೇಕಾಗಿಲ್ಲ. ನೀವು ಗಮನಿಸ್ತಾ ಬನ್ನಿ, ವಿಷ್ಣು ಎಲ್ಲ ಅವತಾರವನ್ನು, ಪರಶುರಾಮ ಅವತಾರ ಮಾಡಿದ ಕ್ಷತ್ರಿಯರು ಕೊಂದ ಅವರು ಅಲ್ವಾ, ಸತತವಾಗಿ. ಸೊ ರಾಕ್ಷಸರನ್ನ ಕೊಲ್ಲೋದು ವಿಷ್ಣುವಿನ ಮೂಲಭೂತ ಉದ್ದೇಶ.
ಆಯಿತಾ? ದೇವತೆಗಳನ್ನು ಕೊಲ್ಲಲ್ಲ ವಿಷ್ಣು. ವಿಷ್ಣು ಬರೇ ರಾಕ್ಷಸರನ್ನು ಕೊಲೆ ಹತ್ಯೆ ಮಾಡೋದಕ್ಕೆ ಹುಟ್ಟಿರ್ತಾನೆ. ಸೊ ಆ ಟೈಮಿಗೆ ಅವ್ರು ಹೇಳಿದಾಗ ಚರ್ಚೆ ಪ್ರಾರಂಭ ಆಯಿತು. ನಿಜವಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ವಿಷ್ಣುವಿನ ಅವತಾರವ ಅನ್ನುವ ಚರ್ಚೆ ಸುದೀರ್ಘವಾಗಿ ನಡೀತು. ಅದರ ಬಗ್ಗೆ ಭಕ್ತರು ಕೂಡ ಒಂದು ಸಂಶೋಧನೆಗಳನ್ನ ಪ್ರಾರಂಭ ಮಾಡಿದ್ರು. ಮಾಡಿಬಿಟ್ಟು ಎಸ್, ನಿಜವಾಗಿ ನರೇಂದ್ರ ಮೋದಿಯವರು ವಿಷ್ಣುವಿನ ಅವತಾರ, ಬುದ್ಧ ಅವತಾರದ ನಂತರ ಕಲ್ಕಿ ಅವತಾರಕ್ಕೆ ಮೊದಲು ಎತ್ತಿದ ಅವತಾರ. ಈ ಡಿಸ್ಕಷನ್ ಪ್ರಾರಂಭ ಆಯಿತು ದೇಶದಲ್ಲಿ. ಅದು ಒಂದು ಕನ್ಕ್ಲೂಷನಿಗೆ ಬರುವ ಹೊತ್ತಿಗೆ ಮತ್ತೆ ತರಲೆ ಹೊಡ್ಕೊಂಡು ಹೋಗ್ಬೋದು. ನಮ್ಮ ಕನ್ನಡ ಚಾನಲ್ಗಳು, ಹಿಂದಿ ಚಾನಲ್ಗಳು ಪ್ರಾರಂಭ ಮಾಡಿತ್ತು. ನರೇಂದ್ರ ಮೋದಿಯವರು ವಿವೇಕಾನಂದರ ಅವತಾರ. ಯಾಕೆ ಅಂದರೆ ಅದಕ್ಕೆ ಸಾಕ್ಷ್ಯಗಳನ್ನು ಕೊಟ್ಟರು. ನಮ್ಮ ಕನ್ನಡದ ಪ್ರಮುಖ ಚಾನಲ್ಗಳು ಬಹಳ ಅದ್ಭುತವಾದ ಸಾಕ್ಷ್ಯಗಳನ್ನು ಕೊಟ್ಟಿದ್ದಾರೆ, ಹಿಂದಿಯವರು ಕೊಟ್ಟರು. ಏನು ಅಂದರೆ ನರೇಂದ್ರ ಮೋದಿಯವರ ಹೆಸರು ನರೇಂದ್ರ, ಅದರಂತೆ ವಿವೇಕಾನಂದರ ಹೆಸರು ನರೇಂದ್ರ ಅಲ್ವೇನ್ರಿ? ಕಟ್ಟಕ ಮಾರಗೋಲಿ. ಇದು ಈ ಶತಮಾನದ ಬಹಳ ಮಹತ್ವದ ಒಂದು ಸಂಶೋಧನೆ ಅಂತ ಕೂಡ ನನಗೆ ಅನಿಸುತ್ತೆ. ಇಂಥ ಸಂಶೋಧನೆ ಇನ್ಯಾರು ಮಾಡೇ ಇಲ್ಲ. ಎಸ್, ಭಾಳ ಜನ ಆ ಸಂದರ್ಭದಲ್ಲಿ ವಿವೇಕಾನಂದರ ಅವತಾರ ಅನ್ನೋದನ್ನು ನಂಬಿದ್ರು. ನಂಬಿಟ್ಟು ವಿವೇಕಾನಂದರನ್ನು ಓದಿದ್ದರು, ಓದೋಕ್ಕೆ ಪ್ರಾರಂಭ ಮಾಡಿದ್ರು. ಏನಾದರೂ ಸಿಗುತ್ತಾ? ಸಾಮ್ಯತೆ ಬೇಕಲ್ವಾ? ಅವತಾರ ಅಂದರೆ ಅವತಾರ ಮಾಡುವ ಸಂದರ್ಭದಲ್ಲಿ ಆ ವಿಷ್ಣು ಅವನ ಮೂಲ ಕೆಲವು ಗುಣಗಳನ್ನು ಕೂಡ ಇಟ್ಕೊಂಡಿರ್ತಾರೆ. ಅವತಾರ ಅಂದರೆ ಅದೇನೆ. ಅಂದರೆ ಅವತಾರ ಅಂದರೆ ಮೂಲ ವ್ಯಕ್ತಿಯ ಗುಣಧರ್ಮ ಆ ವ್ಯಕ್ತಿಯಲ್ಲೂ ಇರಬೇಕು. ಸೊ ವಿವೇಕಾನಂದರು ಯಾವ ಗುಣ ನರೇಂದ್ರ ಮೋದಿಯವರಲ್ಲಿದೆ ಅನ್ನುವ ಸಂಶೋಧನೆ ಪ್ರಾರಂಭ ಆಯಿತು. ಪ್ರಾರಂಭ ಆದಾಗ ಎಲ್ಲ ಅಂಶಗಳನ್ನು ಹುಡ್ಕಕ್ಕೆ ಶುರು ಮಾಡಿದ್ರು. ಆದರೆ ಸಂಘ ಪರಿವಾರದಾಗ ಒಂದು ಸಮಸ್ಯೆ ಪ್ರಾರಂಭ ಆಗಿತ್ತು ಇದರಲ್ಲಿ. ಯಾಕೆಂದರೆ ವಿವೇಕಾನಂದರು ಮುಸ್ಲಿಂ ವಿರೋಧಿ ಆಗೇ ಇರಲಿಲ್ಲ ಅವರು. It is a very serious thing. ಅವರು ಒಂದೊಂದು ಕಡೆ ದೇವರನ್ನು ನಿರಾಕರಿಸ್ತಾರೆ, ವಿವೇಕಾನಂದರು ಬೇರೆ ರೀತಿ ಮಾತಾಡ್ತಾರೆ. ಆದ್ದರಿಂದ ಹೇಗೆ ವಿವೇಕಾನಂದರು ಅವತಾರ ಮೋದಿಯವರು ಅಂತ ನಂಬುವುದು ಹೇಗೆ? ಈ ಪ್ರಶ್ನೆ ಸಂಘ ಪರಿವಾರದ ಬಹಳ ಗಂಭೀರವಾಗಿ ಚರ್ಚೆ ನಡೀತು. ಹಾಗೆಯೇ BJP ಕಾರ್ಯಕರ್ತರುಗಳು ಕೂಡ ಚರ್ಚೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು. ಹಾಗಿದ್ರೆ ನರೇಂದ್ರ ಮೋದಿಯವರ ಯಾರ ಅವತಾರ ಇರ್ಬೋದು? ವಿವೇಕಾನಂದರದ್ದು 50% ಓಕೆ, ಅವತಾರ ಇರಬೇಕು ಅಂತ ಅನಿಸುತ್ತೆ. ಯಾಕಂದರೆ ಹೆಸರಿಗೆ ಹೇಳುತ್ತೆ, ಸೂಚ್ಯ ಕೊಡುತ್ತೆ, ಅವರು ನರೇಂದ್ರ, ಇವರು ನರೇಂದ್ರ, ಆದ್ದರಿಂದ ಇಬ್ಬರು ಅವತಾರ ಇರಬಹುದು ಅಂತ ಸಂಶೋಧನೆಗಳು ನಡೆದು. ಸಂಘ ಪರಿವಾರದವರು ಭಾಳ ಸೀರಿಯಸ್ ಸಂಶೋಧನೆ ಮಾಡಿದ್ರು, ಆದರೆ ಇದಾಗ್ತಾ ಇರಲಿಲ್ಲ. ಅದ್ರ ಜೊತೆಗೆ ಅವರು ಈ ಸನಾತನ ಧರ್ಮಕ್ಕೆ ವಿವೇಕಾನಂದರು ಒಪ್ತಾರ ಇಲ್ಲ ಅನ್ನೋದ್ರ ಬಗ್ಗೆನೇ ಸಂಘ ಪರಿವಾರ ತೀರ್ಮಾನ ತಗೊಳಕ್ಕಾಗಿಲ್ಲ. ಮೇಲ್ಗಡೆ ವಿವೇಕಾನಂದರ ಹೆಸರು ಹೇಳೋದು, ಅವ್ರ ಮೂರ್ತಿಗಳನ್ನ ಮಾಡೋದು, ಪ್ರೋಗ್ರಾಮ್ಗಳೇ ವಿವೇಕಾನಂದ, ಅದೆಲ್ಲ ಸರಿ, ಅದೆಲ್ಲ ಸೇಲೆಬಿಲಿಟಿ ಅಲ್ವಾ. ಆದರೆ ನಿಜವಾಗಿ ವಿವೇಕಾನಂದರು ಏನು ಪ್ರತಿಪಾದಿಸಿದ್ರು, ಇದು ಬಹಳ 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 ಮುಖ್ಯವಾದ ಪ್ರಶ್ನೆ.
ಭಾಳ ಮುಖ್ಯವಾದ ಪ್ರಶ್ನೆ ಆಯಿತು. ಹಾಗಿದ್ರೆ ಏನದು, ವಿವೇಕಾನಂದರು ಮಾಂಸವನ್ನು ತಿಂತಿದ್ರು ಅಂತ ಹೇಳಲಾಗ್ತಾ ಇದೆ. ಅವರು ಈ ಜಾತಿ ವ್ಯವಸ್ಥೆಯ ವಿರೋಧಿಯಾಗಿದ್ದರು, ಕೋಮುವಾದ ಇರಲಿಲ್ಲ ಅವರಲ್ಲಿ. ಸೊ ಇದು ಸೀರಿಯಸ್ ಪ್ರಾಬ್ಲಮ್ ಆಗ್ಬಿಟ್ಟು ಏನಪ್ಪ, ಆ ಟೈಮಿಗೆ ಒಂದು ಪುಸ್ತಕ ಹೊರಗಡೆ ಬಂತು. ಅದ್ರ ಬರೆದವ್ರ ಹೆಸರು ಮರ್ತ್ಬಿಟ್ಟಿದ್ದೀನಿ ನಾನು. ಅವರು ಪ್ರಥಮ ಬಾರಿಗೆ ನರೇಂದ್ರ ಮೋದಿಯವರೇನಿದ್ದಾರೆ ಅವರು ಛತ್ರಪತಿ ಶಿವಾಜಿಯ ಅವತಾರ ಅಂತ ಸಂಶೋಧನೆ ಮಾಡಿಬಿಟ್ರು. ನಮ್ಮಲ್ಲಿ ಅದ್ಭುತವಾದ ಸಂಶೋಧಕರಿದ್ದಾರೆ. ಮೊನ್ನೆ ನಾವು ಇತಿಹಾಸವನ್ನಂತೂ ನಾವು ಈ ಕೂತ್ಕೊಂಡು ವರ್ತಮಾನದಲ್ಲಿ ಸಂಶೋಧನೆ ಮಾಡಿ ಬದಲು ಮಾಡಿ ಕೆತ್ತು ಒಗೆದು ಬಿಡ್ತೀವಿ. ನಾವೇನು ಸಾಮಾನ್ಯ ಇಲ್ಲ, ನಾವು ವಿಶ್ವಕ್ಕೆ ಗುರು, ವಿಶ್ವಕ್ಕೆ ಮಾದರಿ. ನಾವು ಬಿಡ್ತೀವ? ನಾವು ನಮ್ದೇನು ಸಾಮಾನ್ಯನ ನಮ್ಮದು ಸನಾತನ ಧರ್ಮ ಅಂದರೆ ಏನಂದ್ಕೊಬಿಟ್ಟಿದ್ದೇವೆ ಇವೆಲ್ಲ ಮಾತಾಡ್ತಾರೆ. ಸೊ ಅವ್ರು ಪತ್ತೆ ಮಾಡಿದ್ರು. ಪತ್ತೆ ಮಾಡಿಬಿಟ್ಟು ಆ ಪುಸ್ತಕದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಛತ್ರಪತಿ ಶಿವಾಜಿ ಅವತಾರ. ಈ ಮರಾಠಿಗರು ಸುಮ್ಮನಿರ್ಬೇಕಾ? ಮೊದಲು ಛತ್ರಪತಿ ಶಿವಾಜಿಯವರ ವಂಶಜರು ಅನ್ನೋರೆ ಅಂತ ಭೋಸ್ಲೆ ಅಂತ, ಭೋಸ್ಲೆ ಮರಾಠ ಅವರ ವಂಶಜ ಅಂತ ಹೇಳ್ತಾರೆ. ಅವರು ತೀವ್ರವಾಗಿ ಪ್ರತಿಭಟನೆ ಮಾಡ್ಬಿಟ್ರು, ಸಾಧ್ಯ ಇಲ್ಲ ಅಂತ. ಮರಾಠಿಗರು ಹಲವು ಕಡೆ ಶುರುವಾಯಿತು ಈ ಪುಸ್ತಕದ ವಿರುದ್ಧ. ಛತ್ರಪತಿ ಶಿವಾಜಿಯವರ ಅವತಾರ ಮೋದಿಯವರ ಅಲ್ಲ ಅನ್ನುವ ವಾದ ಪ್ರಾರಂಭ ಆಯ್ತು. ಆವಾಗ ಸೀರಿಯಸ್ ಆಗಿ ಶುರುವಾಯಿತು. ಸೊ ಯಾಕೆ ಅನ್ನೋದಕ್ಕೆ ಹಲವು ಉದಾಹರಣೆಗಳು ಹಲವರು ಮರಾಠ ಇವರು ಹೇಳಕ್ಕೆ ಪ್ರಾರಂಭ ಮಾಡಿದ್ರು. ಒಂದನೇದಾಗಿ ಮೊಘಲರ ವಿರುದ್ಧ ಹೋರಾಟ ಮಾಡಿದಂಥ ಛತ್ರಪತಿ ಶಿವಾಜಿ ಮಹಾರಾಜರು ಎಂದೂ ಮುಸ್ಲಿಂ ವಿರೋಧಿ ಆಗಿರಲಿಲ್ಲ. ಅವರು ಮುಸ್ಲಿಂ ಮೊಘಲರ ವಿರೋಧಿ ಆಗಿದ್ದರು. ಆ ಕಾರಣಕ್ಕಾಗಿ ಅವರ ಸೈನ್ಯದ ಮುಖ್ಯಸ್ಥನೇ ಮುಸ್ಲಿಂ ಆಗಿದ್ದ. ಸೊ ಇಡೀ ಛತ್ರಪತಿ ಶಿವಾಜಿಯವರ ಸೈನ್ಯದಲ್ಲಿ ಬಹಳಷ್ಟು ಮುಸ್ಲಿಮರಿದ್ದರು. ಅವರು ಶಿವಾಜಿ ಸಲುವಾಗಿ ಹೋರಾಟ ಮಾಡಿದರು. ಶಿವಾಜಿಗೂ ಅವ್ರ ಬಗ್ಗೆ ಭಾಳ ಪ್ರೀತಿ ಗೌರವ ಇತ್ತು. ಆದ್ದರಿಂದ ಶಿವಾಜಿ you see that ಈಗಿನ ನೆರೇಷನ್ ಪ್ರಕಾರ, ಈಗಿನ ಇದ್ರ ಪ್ರಕಾರ ಮುಸ್ಲಿಂ ವಿರೋಧಿ ಆಗಿರಲೇ ಇಲ್ಲ. ಎಲ್ಲರನ್ನೂ ಒಗ್ಗೂಡಿಸುವ ಮನಸ್ಥಿತಿ ಶಿವಾಜಿ ಮಹಾರಾಜರಿಗಿತ್ತು ಅನ್ನುವ ವಾದ ಪ್ರಾರಂಭ ಆಯಿತು. ಸೊ ಹಾಗಿದ್ರೆ ಏನು ಇದು ಗಲಾಟೆ ಆಯಿತು. ಆ ಪುಸ್ತಕ ಬ್ಯಾನ್ ಮಾಡಬೇಕು ಅಂತ ಮಹಾರಾಷ್ಟ್ರದಲ್ಲಿ ಗಲಾಟೆ ಆಗೋಯ್ತು. ಆ ಪುಸ್ತಕ ಬ್ಯಾನ್ ಮಾಡಿ ಹಾಕಬೇಕು, ಯಾಕಂದರೆ ಅದು ಸುಳ್ಳದು. ನರೇಂದ್ರ ಮೋದಿಯವರು ಯು ಸಿ ಶಿವಾಜಿ ಅವರ ಇದಾಗಕ್ಕೆ ಸಾಧ್ಯ ಇಲ್ಲ ಅಂತ ಶುರುವಾಯಿತು. ಅಷ್ಟೊತ್ತಿಗೆ ಭಾಳಷ್ಟು ಜನ ಶಿವಾಜಿ ಯಾರಾದ್ರೂ ಯು ಸಿ ಅವತಾರ ಆಗಿದ್ದರೆ ಬಾಳ್ ಠಾಕ್ರೆ ಅವರಾಗಿರ್ಬೋದು ಈ ವಾದ ಮಹಾರಾಷ್ಟ್ರ ಶುರು ಮಾಡಿದ್ರು. ಯಾಕೆ ಅಂದರೆ, ಒಂದು ಶಿವಾಜಿಯವರನ್ನ ಬಾಳ್ ಠಾಕ್ರೆ ಅವರು ಯು ಸಿ ಆದರ್ಶವಾಗಿಟ್ಕೊಂಡವರು. ಅದ್ರ ಜೊತೆಗೆ ಇನ್ನೊಂದು ಸಂಶೋಧನೆ ಏನು ಗೊತ್ತಾ, ಭಾಳ ಇದು ಬಾಳ್ ಠಾಕ್ರೆ ಮುಖ ಇದೆಯಲ್ಲ ಕ್ಯಾಮ್ರಾದಲ್ಲಿ ಶಿವಾಜಿ ಟೈಪೇ ಕಾಣ್ತಿತ್ತು.
ಸೊ 2-3 ಆ್ಯಂಗಲ್ನಲ್ಲಿ ನೋಡಿದ್ರೆ ಪಕ್ಕಾ ಶಿವಾಜಿ ಟೈಪ್. ಆದ್ದರಿಂದ ಬಾಲ್ ಠಾಕ್ರೆಯವರೇ ಶಿವಾಜಿ ಅವತಾರ ಇರಬಹುದು ಅನ್ನೋ ಚರ್ಚೆ ಪ್ರಾರಂಭ ಆಯಿತು ಕಣ್ರಿ. ಸೊ ಅದು ಸೀರಿಯಸ್ ಆದಮೇಲೆ ಮರಾಠಿಗರು ವಿರೋಧ ಮಾಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಆ ವಿಷಯವನ್ನು ಅಲ್ಲಿಗೆ ಇದು ಮಾಡಲಾಯಿತು. ಏನು ಯಾರೋ ವ್ಯಕ್ತಿ ಬರೆದ ಪುಸ್ತಕ ಬ್ಯಾನ್ ಮಾಡಬೇಕು, ಅದು ಇದು ಗಲಾಟೆ ನಡೆದೇ ಹೋಯಿತು. ಅದು ಯಾವುದೋ ಆಗಿಲ್ಲ, ಎಲ್ಲ ತಣ್ಣಗಾಗಿತ್ತಪ್ಪ. ಅಷ್ಟೊತ್ತಿಗೆ ಈ ಪುರೋಹಿತರು ಬಂದರು. ಈ ಪುರೋಹಿತರು MP ಪುರೋಹಿತರು ಬಂದುಬಿಟ್ಟು ಸಂಸತ್ತಿನಲ್ಲಿ ಡಿಕ್ಲೇರ್ ಮಾಡಿಬಿಟ್ರು, ಹೇಳ್ಬಿಟ್ರು. BJPಯವರೆಲ್ಲ ತಪ್ಪಳೆ ಹೊಡೆದು, ಭಾಳ ಚೆನ್ನಾಗಿತ್ತು ಅದೆಲ್ಲ. ನಾವು ಇದನ್ನೆಲ್ಲ ನೋಡ್ಬೇಕು, ಭಾಳ ಖುಷಿ ಪಡೋದಂತ ಘಟನೆ. ನನಗಂತೂ ಖುಷಿ. ಮೋದಿಯವರು ನಿಜವಾಗಿ ಶಿವಾಜಿ ಮಹಾರಾಜರ ಇದಾಗಿದ್ದರೆ, ಅವತಾರ ಆಗಿದ್ದರೆ ನನಗೇನು ಬೇಸರ ಇಲ್ಲ. ಆದರೆ ನನಗೆ ಅವ್ರ ಮೇಲೆ ಸಿಟ್ಟು ಸ್ವಲ್ಪ ಜಾಸ್ತಿ ಆಗುತ್ತೆ. ಯಾಕೆ ಗೊತ್ತಾ? ಶಿವಾಜಿ ಮಹಾರಾಜರ ಈ ಮರಾಠಿ ಸೈನ್ಯ ಬಂದು ನಮ್ಮ ಶೃಂಗೇರಿ ಮೇಲೆ ದಾಳಿ ಮಾಡಿಬಿಟ್ಟು ಎಲ್ಲ ಮಾಡಿ ಶೃಂಗೇರಿ ಮುಗ್ಸೋಕೆ ಹೊರಟಾಗ ಆ ಟಿಪ್ಪು ಸುಲ್ತಾನ್ ಹೋಗ್ಬಿಟ್ಟು ಅವ್ರನ್ನ ತಡೆದ್ಬಿಟ್ರು. ತಡೆದ್ಬಿಟ್ಟು ಶೃಂಗೇರಿ ಮಠವನ್ನು ಉಳಿಸಿದ್ರು ಟಿಪ್ಪು ಸುಲ್ತಾನ್. ಮಠ ಉಳಿಸಿ ಎಲ್ಲ ಮಾಡಿದ್ರು. ಸೊ ನನಗೆ ಬೇಜಾರಿದೆ. ಯಾಕೆ ಗೊತ್ತಾ ನಿಮಗೆ? ಮಠ ಗಿಟ್ಟ ಹೊಡೆದ್ರೆ ಏನು ರೀ ಈ ಸಾಬ್ರೆಲ್ಲ ಮಧ್ಯೆ ಬರೋದು ಅಲ್ವಾ? ನಮ್ಮ ಶಿವಾಜಿ ಮಹಾರಾಜ ಸೈನಿಕರು ಮಾಡಿದ್ರೆ ಪವಿತ್ರವಾದ ಕೆಲಸನೇ ಮಾಡ್ತಾರೆ ಅವರು ಮರಾಠಿಗರು. ಶಿವಾಜಿ ಮಹಾರಾಜ್ ಕಿ ಜೈ ಅಲ್ವಾ? ಅವ್ರ ಪರಂಪರೆ ಇವಾಗ ಈಗ ಸಂಯುಕ್ತ ಮಹಾರಾಷ್ಟ್ರ ಝಾಲಾತ್ ಪಾಯಿಜೆ ಅದೆಲ್ಲ ಕೂಗ್ತಾವಲ್ಲ ಹಂಗೇನೆ ಆ ಟೈಪ್ ಜನ. ಸೊ ಅದರಿಂದ ಅವ್ರು ಮಾಡಿದ್ರೆ ಯಾಕೆ ತಡಿಬೇಕಾಗಿತ್ತು ಅನ್ನೋ ಪ್ರಶ್ನೆ ಬೇರೆ ಬೇರೆ. ಶಿವಾಜಿ ಮಹಾರಾಜರ ಮುಂದೆ ಯಾರು ರೀ ಟಿಪ್ಪು ಸುಲ್ತಾನು ತಡೆದ್ಬಿಟ್ಟು ಉಳಿಸ್ಬಿಟ್ನಂತೆ ಶೃಂಗೇರಿನ. ಉಳಿಸೋದು ಯಾರು ಹೇಳಿದ್ದು? ಶಿವಾಜಿ ಮಹಾರಾಜರು ಶೃಂಗೇರಿ ತನ್ನ ರಾಜ್ಯಕ್ಕೆ ಸೇರಿಸ್ಕೊಂಡು ಸುಖವಾಗಿರ್ತಿದ್ರಲ್ವಾ? Whatever it may. So ಇದೆಲ್ಲ ಪ್ರಾರಂಭ ಆಯಿತು. ಮಹಾರಾಷ್ಟ್ರದಲ್ಲೂ ಸೀರಿಯಸ್ ಚರ್ಚೆಗಳು, ವಿರೋಧಗಳು ಪ್ರಾರಂಭ ಆಗ್ಬಿಡ್ತು. ಸೊ ನರೇಂದ್ರ ಮೋದಿಯವರು ಹೌದಾ ಅಲ್ವಾ ಅಂತ ಇದೇ ಟೈಮಿಗೆ ಈ ಪುರೋಹಿತರ ಕತೆಗೆ ಬರ್ತೀನಿ ನಾನು. ಈ ಪುರೋಹಿತರು ಏನಿದ್ದಾರೆ, ಒರಿಸ್ಸಾದ MP Pradeep Purohit ಅವರ ಸಾಧನದಲ್ಲಿ ಅವ್ರಿಗೆ ಕನ್ಫರ್ಮ್ ಆಗ್ಬಿಡು. ಈ ಪುರೋಹಿತರಿಗೆಲ್ಲ ಬೇಗ ಕನ್ಫರ್ಮ್ ಆಗ್ತದೆ, ಯಾಕಂದರೆ ಅವರಿಗೆ ಈ 100% ಪುರೋಹಿತರು ನಂಬುತ್ತಾರೆ ಅಲ್ವಾ? ನಂಬದಿದ್ರೆ ಪ್ರಯೋಜನ ಇಲ್ಲ. ನಂಬದಿದ್ರೆ ಏನಾಗುತ್ತೆ ಅನ್ನೋದು ನಮ್ಮ ಸನಾತನ ಧರ್ಮ ಹೇಳುತ್ತೆ, ಸಂಶಯಾತ್ಮ ವಿನಶ್ಯತಿ ಅಂತ. ಸಂಶಯ ಪಟ್ಟು ನಾಶ ಆಗ್ಬಿಡ್ತದೆ. ಸಂಶಯಾತ್ಮ ವಿನಶ್ಯತಿ, ಏನನ್ನೂ ಸಂಶಯದಿಂದ ನೋಡಬಾರ್ದು, ಆಯ್ತಾ, ಎಲ್ಲ ಒಪ್ಕೋಬೇಕು. ಹಾಗೆ ಪುರೋಹಿತರು ಬಂದುಬಿಟ್ಟು ಹೊಸ ಸಂಶೋಧನೆ ಮಾಡಿ ಸಂಸತ್ನಲ್ಲಿ ಅನೌನ್ಸ್ ಮಾಡೋದು. ಚರ್ಚೆ ಪ್ರಾರಂಭ ಆಯಿತು. BJP S, ಇವರು ಶಿವಾಜಿ ಮಹಾರಾಜರ ಅವತಾರನೇ ಇರಬೇಕು ಅಂತ. ಆದರೆ ಒಂದು ಸಣ್ಣ ಸಮಸ್ಯೆ ನನಗೆ, ನಾನು I want to know, ಯಾಕೆ ಬರೀ ಶಿವಾಜಿ ಮಹಾರಾಜರ ಅವತಾರ ಇವರು ಆಗಬೇಕು ಸನ್ಮಾನ್ಯ ಮೋದಿಯವರು? ಈ ಪುರೋಹಿತರು ಹೇಳಬೇಕಾದ್ರೆ ಯಾರೋ ಬ್ರಾಹ್ಮಣರ ಮಹಾಸಂತರ ಅವತಾರ ಅಂತ ಹೇಳ್ಬೋದಾಗಿತ್ತಲ್ವಾ, ಯಾಕೆ ಹೇಳಿಲ್ಲ?
ಮೋದಿ ಬ್ಯಾಕ್ವರ್ಡ್ ಕ್ಲಾಸ್ ಆದ್ದರಿಂದ ಬ್ಯಾಕ್ವರ್ಡ್ ಕ್ಲಾಸ್ ಮರಾಠ ಅವತಾರ ಮಾತ್ರ ಆಗಕ್ಕೆ ಸಾಧ್ಯ, ಬ್ರಾಹ್ಮಣರ ಅವತಾರ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಏನಾದರೂ ಪುರೋಹಿತರು ಅಂದ್ಕೊಬಿಟ್ಟಿರ್ಬೋದಾ? These are the questions will have to think it serious. ಏನೋ ಇದೆ ಅಂತ ಏನಿವೆ. ಆದರೂ ಅಂತಿಮವಾಗಿ ಮೋದಿಯವರು ಯಾರ ಅವತಾರ ಅಂತ ಇನ್ನೂ ತೀರ್ಮಾನ ಆಗಿಲ್ಲ. ಈಗೇನೋ 1947ರಲ್ಲಿ ವಿಕಸಿತ ಭಾರತ್ ಇದೆಯಲ್ಲ, ಅದು ಆಗುತ್ತೆ. ಮೋದಿಯವರು yes you will do it. ಆವಾಗ ನಮ್ಮದೇ ವಿಶ್ವದ ನಂಬರ್ 1 ರಾಷ್ಟ್ರ ಆಗಿರುತ್ತೆ. ಅಮೇರಿಕಾ, ಚೀನಾ ಎಲ್ಲ ಮುಳುಗೋಗ್ಬಿಟ್ಟಿರುತ್ತೆ. ಅಷ್ಟು gone case. Will be the number 1, will be the largest economy in this world, not in this world. ನಾವು ಲಾರ್ಜೆಸ್ಟ್ ಎಕಾನಮಿ ಆ ಟೈಮಿಗೆ ನೀವು ಚಂದ್ರಲೋಕ, ಮಂಗಳ ಲೋಕ ಎಲ್ಲ ಸೇರಿಸಿ ಅಂದ್ಕೊಳ್ಳಿ, will be the largest economy. So ಆ ಟೈಮಿಗೆ ಗೊತ್ತಾಗ್ಬೋದು ಅಂತ ಮೋದಿಯವರ ಯಾರ ಅವತಾರ ಇರಬಹುದು. ಆ ಪ್ರಶ್ನೆ ಇನ್ನೂ ಕೂಡ ಉಳ್ಕೊಂಡಿದೆ. ಸೊ ಇನ್ನೂ ಕೂಡ ಎಲ್ಲ ಕಡೆ ಇದ್ರ ಬಗ್ಗೆ ಸಂಶೋಧನೆ ನಡೆಸೋದು ಅಗತ್ಯ ಇದೆ ಅಂತ ನನಗೆ ಹೇಳ್ತಾರೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಅವರು ಅಂತ ಈ ವಿಚಾರ ತಗೋತಾರೆ ಇಲ್ಲ ಗೊತ್ತಿಲ್ಲ. ಎಲ್ಲ ಮಠಮಾನ್ಯಗಳೇನಿವೆ ಅವರೆಲ್ಲ ಈ ಬಗ್ಗೆ ಸಂಶೋಧನೆ ನಡೆಸಬೇಕು. ಸಾಧು ಸಂತರುಗಳೆಲ್ಲ ಸೇರಿ ಸಂಶೋಧನೆ ನಡೆಸಬೇಕು. ಸೊ ಹಿಮಾಲಯಕ್ಕೆ ಹೋಗಿ ಕೂತು ತಪಸ್ಸು ಮಾಡಿ ಯಾರು ಮೋದಿಯವರು ಯಾರ ಅವತಾರ ಅನ್ನೋದು ಕಂಡುಕೋಬೇಕು. ಅದು ಭಾರತದ ಜನರಿಗೆ ಗೊತ್ತಾಗಬೇಕಾಗಿದೆ. ಯಾಕಂದರೆ ಈಗಾಗಲೇ ಭಾರತೀಯರಿಗೆ ಮೋದಿಯವರ ಬಗ್ಗೆ ಅಪಾರವಾದ ಗೌರವ, ಪ್ರೀತಿ ಎಲ್ಲ ಇದೆ, ಇನ್ಕ್ಲೂಡಿಂಗ್ ಮೀ. ನಮಗೆಲ್ಲ ಅಪಾರವಾದ, ಆದರೆ ಸಣ್ಣ ಕುತೂಹಲ ಇದೆ, ಅವ್ರು ಯಾರ ಅವತಾರ ಅನ್ನೋದು ನಾವು ತಿಳ್ಕೋಬೇಕಾಗಿದೆ. ರಾಜ್ಯದ, ದೇಶದ, ವಿಶ್ವದ ಜನ ಎಲ್ಲ ತಿಳ್ಕೋಬೇಕು. ಆ ಬಗ್ಗೆ ಸತತವಾಗಿ ಸಂಶೋಧನೆ ನಡೀಬೇಕು. ಅದಕ್ಕೆ ಸಪ್ರೇಟ್ ಫಂಡನ್ನು ಕೇಂದ್ರ ರಾಜ್ಯಗಳೆಲ್ಲ ಒದಗಿಸ್ಬೇಕು ಅಂತ ನಾನು ನಂಬಿಕೆ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಉಳಿಸುವವರು, ಬೆಳೆಸುವವರು, ನೀರೆರೆಯುವವರು ತಾವೇ. ಎಲ್ಲರಿಗೂ ನಮಸ್ಕಾರ.